ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಈವ್ನಿಂಗ್. ಇದು ಸಾಯಂಕಾಲದ ವಿಡಿಯೋ ಇದು. ಸೊ ಬೆಳಗ್ಗೆ ನಂಗೆ ಚೂರು ಲೇಟ್ ಆಗಿತ್ತು. ಸೊ ಸಾಯಂಕಾಲ ನೋಡಿದರೆ ಎಷ್ಟೊಂದು ಹೂಗಳು ಅರಳಿದ್ವು. ಸೊ ಇವತ್ತು ನಾನು ನಿಮಗೆ ಹಾರ್ವೆಸ್ಟಿಂಗ್ ವಿಡಿಯೋ ತೋರಿಸ್ತೀನಿ, ಎಷ್ಟೆಲ್ಲ ಹಾರ್ವೆಸ್ಟ್ ಮಾಡಿದ್ದೀನಿ ಇವತ್ತು ನನ್ನ ಗಾರ್ಡನಿಗೆ ಅಂಥೇಳಿ. ಸೊ ಸದ್ಯಕ್ಕೆ ಇದೆಲ್ಲ ಹಾರ್ವೆಸ್ಟ್ ಆದ್ಮ್ಯಾಗಿನ ವಿಡಿಯೋ ಇದೆ. ಸೊ ಬರ್ರಿ, ನಾನು ಇವತ್ತು ಗಾರ್ಡನ್ ಏನೆಲ್ಲ ಕೆಲಸ ಮಾಡಿನ ಅಂತ ತೋರಿಸ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿರಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಮೇಲೆ ನನ್ನ ವೀಡಿಯೋಸ್ನಲ್ಲಿ ನಿಮಗೆ ಸೀಡ್ಸ್ದು ಬಗ್ಗೆ ಹೇಳಿದೆ. ಸೊ ಒಂದು 3 ಜನ 4 ಜನ ಪೇಮೆಂಟ್ ಆಗಿದೆ. ಸೊ ಅವ್ರಿಗೆ ನಾನು ಇನ್ನು 2 ದಿವಸದಲ್ಲಿ ಕಳಿಸ್ತೀನಿ. ಸ್ವಲ್ಪ ನಾನು ಕೆಲಸದಲ್ಲಿ ಬ್ಯುಸಿ ಇದ್ದೀನಿ, ನನಗೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ನಾನು ಕಳಿಸ್ತೀನಿ. ಸೀಡ್ಸ್ ಕಲೆಕ್ಷನ್ ಆಗಿದೆ. ಸೊ ಅದರದ್ದೇ ವಿಡಿಯೋ ನಿಮಗೆ ಇದ್ರ ಜೊತೆ ನಾನು ಶೇರ್ ಮಾಡ್ತೀನಿ. ಹಾರ್ವೆಸ್ಟಿಂಗು ಪ್ಲಸ್ ಸೀಡ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ನಾನು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿರಿ. ಸೊ ಮೊದಲಿಗೆ ನಾನು ಈ ವಿಡಿಯೋ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಜಲ್ದಿನೇ ಮೇಲ್ಗಡೆ ಬಂದಿದ್ವಿ. ಆವಾಗ ಈ ಎಲ್ಲ ಹಳೆ ಗಿಡಗಳೆಲ್ಲ ತೆಕ್ಕೊಂಡು ಆಮೇಲೆ ಎಲ್ಲ ಸೀಡ್ಸ್ ಎಲ್ಲ ಡ್ರೈ ಆಗಿದ್ದನ್ನು ಕಲೆಕ್ಟ್ ಮಾಡಿಕೊಂಡು, ಸೊ ಗಿಡಗಳಿಗೆ ಒಂದಿಷ್ಟು ಗಿಡಗಳಿಗೆ ಸಪೋರ್ಟ್ ಬೇಕಾಗಿತ್ತು. ಆ ಸಪೋರ್ಟ್ ಎಲ್ಲ ಅಂದರೆ ಈ ಕೆಳಗಡೆ ಬೆಳೆಯಂಥ ಗಿಡಗಳಿಗೆಲ್ಲ ಸಪೋರ್ಟ್ ಮಾಡ್ಕೊಳ್ಳೋ ಸಲುವಾಗಿ ನಾವು ದಾರಾನ ಕಟ್ಕೊಂಡು ಈ ಹಳೆ ಗಿಡ ಒಣಗಿರೋದನ್ನೆಲ್ಲ ತೆಗೆದು ಮಾರ್ನಿಂಗ್ ಗ್ಲೋರಿ 3 ಥರದ ಮಾರ್ನಿಂಗ್ ಗ್ಲೋರಿ ಸೀಡ್ಸ್ಗಳು ನಾನು ನಿಮ್ಗೆ ಕಳಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದಿಷ್ಟು ಸೀಡ್ಸ್ಗಳು ಅವೈಲೇಬಲ್ ಇರೋಂಥ ಸೀಡ್ಸ್ಗಳು ಸರ್ಪ್ರೈಸಾಗಿ ಕೂಡ ನಿಮಗೆ ನಾನು ಕಳಿಸ್ತೀನಿ. ಸೊ ಸಾಕಷ್ಟು ಸೀಡ್ಸ್, ಓನ್ಲಿ ಸೀಡ್ಸ್ ಅಷ್ಟೇ ಕಳಿಸ್ತೀನಿ. ಯಾವುದೇ ರೀತಿಯಾದ ಕಟಿಂಗ್ಸನ್ನು ಕೇಳಬೇಡ್ರಿ, ಕಟಿಂಗ್ಸ್ ಕಳ್ಸೋಕ್ಕಾಗಲ್ಲ. ಸೊ ಇದು ಈ ಒಂದು ಲಾಂಗ್ ಬೀನ್ಸ್ ಗಿಡ ಇದೆ ಇಲ್ಲಿ, ಆಮೇಲೆ ಒಂದು ಬೀನ್ಸ್ ಗಿಡ ಇದೆ. ಎರಡೂ ಗಿಡಗಳು ಈ ರೀತಿ ನೋಡ್ರಿ ಅಲ್ಲಿ ಅಲ್ಲಿ ಸುತ್ತಕೊಂಡು ಬೆಳೀಲಿಕತ್ತಾವ. ಯಾಕಂದ್ರೆ ಅದಕ್ಕೆ ಸಪೋರ್ಟ್ ನಾನು ಎಷ್ಟು ದಿವಸದಿಂದ ಕಟ್ಟಿಲ್ಲ ನೋಡಿರಿ. ಬೀನ್ಸು ಅಲ್ಲಿಂದಲ್ಲೇ ಸುತ್ಕೊಂಡು ಸುತ್ಕೊಂಡು ಬೆಳೀತಾ ಇದೆ. ಎಲ್ಲೆಲ್ಲಿ ಏನಿದೆ ಅಂತಲೂ ಗೊತ್ತಾಗೋಲ್ತು ನನಗೆ, ಆ ರೀತಿ ಆಗೋಗಿದೆ. ಹಾಗಾಗಿ ಎಲ್ಲನೂ ನಾನು ತೆಗೆದು ನೋಡ್ರಿ, ಇಲ್ಲೆಲ್ಲ ಸೀಡ್ಸ್, ಇದರಲ್ಲೆಲ್ಲ ಈಗ ಸೀಡ್ಸ್ ಇದ್ದಾವೆ, ಡ್ರೈ ಆಗಿರೋದು ಎಷ್ಟೊಂದು ಸೀಡ್ಸ್ ಕೆಳಗಡೆನೂ ಇದ್ದಾವೆ, ಉದ್ರೋಗಿದ್ದಾವೆ. ಸೊ ಅವನ್ನೆಲ್ಲನೂ ಕೂಡ ಒಂದೊಂದೇ ತೆಗಿತಾ ಹೋಗ್ತೀನಿ. ಸೊ ಸ್ವಲ್ಪ ಮಳೆ ಕಮ್ಮಿ ಇರೋದ್ರಿಂದ ಇವೆಲ್ಲ ಕೆಲಸಗಳು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು. ಸೊ ಫಸ್ಟು ದಾರಾನ ತಗೊಂಡು ನಾನು ಈ ರೀತಿ ಅದನ್ನು ಸಪೋರ್ಟಿಗೆ ಕಟ್ಕೊತೀನಿ. ಆಮೇಲೆ ಸಾಕಷ್ಟು ತರಕಾರಿಗಳೆಲ್ಲ ಆಗಿದ್ವು, ಅದನ್ನೆಲ್ಲ ಒಂದು ಸ್ವಲ್ಪ ಹಾರ್ವೆಸ್ಟ್ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಯಾವ್ಯಾವ ರೀತಿ ಸ್ವಲ್ಪ ಅದಕ್ಕೆ ಸಪೋರ್ಟ್ ಕೊಟ್ಟರೆ ಬೆಳೀತದಂತ ನೋಡ್ಕೊಂಡು ನೋಡಿಕೊಂಡು ನಾನು ಈ ರೀತಿ ಗಿಡಗಳಿಗೆ ಸಪೋರ್ಟ್ ಕೊಡ್ಲಿಕ್ಕತ್ತೀನಿ. ಆ ಕಡೆ ಹಾಗಲ್ ಬೆಳೆನೂ ಬೆಳಿಬೇಕು, ಆಮೇಲೆ ಈ ಕಡೆ ಇದನ್ನು ಬೆಳಿಬೇಕು. ಹಾಗಾಗಿ ಸೊ ನೋಡಿರಿ, ಈ ರೀತಿ ಇದೇ ಕೆಲಸ ಎಷ್ಟೊತ್ತಾಗಿರುತ್ತೆ. ಸಾಯಂಕಾಲ ನೋಡ್ದಂಗೆ ಟೈಮ್ ಓಡ್ತಾನೇ ಇರುತ್ತೆ. ಸೊ ಇದು ಫುಲ್ ಉದ್ದ ಬೆಳ್ಕೊಂಡು ಅಲ್ಲಿಂದಲ್ಲೇ ಸುತ್ತ ಹಾಕ್ಕೊಂಬಿಟ್ಟದ ಅದು. ಸೊ ಅವಾಗವಾಗ ಇವುಗಳಿಗೆ ಸಪೋರ್ಟನ್ನು ಕೊಡ್ತಾ ಇರಬೇಕು. ಸೊ ಇದು ಪೂರ್ತಿ ಸಪೋರ್ಟೆಲ್ಲ ಮಾಡ್ಕೊಂಡ್ಮೇಲೆ ಸೊ ಬರ್ರಿ ಇವತ್ತು ಹಾರ್ವೆಸ್ಟ್ ಏನಿಲ್ಲದ ಅಂಥೇಳಿ ನೋಡ್ಕೊಳ್ಳೋಣ ಅಂಥೇಳಿ. ಸೊ ಹೊಸ ಹೂ ಈ ಸೈಡ್ ಬಂದು ನೋಡಿದಾಗ ಈ ಕಡೆ ಒಂದು ಹೊಸ ಬಿಳಿ ಹೂವು ಆಗಿತ್ತು. ಇನ್ನೆಲ್ಲ ಹೂಗಳು ಸರಿಯಾಗಿ ಬರ್ತಾನೆ ಇದ್ದಾವೆ. ಅದ್ರ ಮಧ್ಯೆ ತರಕಾರಿನೂ ಸಾಕಷ್ಟಾಗಿದೆ. ಸೊ ನಾವು ಒಂದೊಂದೇ ತರಕಾರಿನ ಇದು ಇಷ್ಟೆಲ್ಲ ಹಾರ್ವೆಸ್ಟ್ ಮಾಡ್ತೀನಿ. ಕೆಲವೊಂದು ಗಿಡದಲ್ಲೇ ಒಣಗ್ತಾ ಇದ್ದಾವೆ ಹಾರ್ವೆಸ್ಟ್ ಮಾಡ್ಲಿಕ್ಕೆ ಆಗದೇ ಇರೋ ಕಾರಣ. ಸೊ ನೋಡಿರಿ, ಈ ಕಡೆ ಇದೆಲ್ಲ ಒಂದೊಂದೇ ಒಂದೊಂದೇ ನಾನು ತೆಗಿತಾ ಕಟ್ ಮಾಡ್ತಾ ಹೋಗ್ತೀನಿ. ಸ್ವಲ್ಪ ಕಾಯಿ ಇದ್ದಾವೆ ಅಂತ ಬಿಟ್ಟರೆ ಫಸ್ಟ್ ಆಗಿರೋ ಕಾಯಿಗಳೆಲ್ಲನೂ ಕೂಡ ಡ್ರೈ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಹಾಗಾಗಿ ಇಷ್ಟಿಷ್ಟೇ ಬಂದಾಗ ಇಷ್ಟಿಷ್ಟನ್ನು ತೆಗೆದು ತೆಗೆದು ಫ್ರೀಝಲ್ಲಿ ಇಟ್ಕೊಳ್ಳೋದು ಬೆಸ್ಟು. ಸೊ ನನ್ನ ಜೊತೆ ನನ್ನ ಮಗಳನ್ನು ಹಾರ್ವೆಸ್ಟ್ ಮಾಡ್ತೀನಿ ಅಂಥೇಳಿ ಹೆಲ್ಪ್ ಮಾಡ್ತಿದ್ದಾಳೆ. ಸೊ ಮೇಲ್ಗಡೆ ಆಗಿರೋದೆಲ್ಲ ನಾನು ತೆಕ್ಕೊತೀನಿ. ಈ ಗಿಡದಲ್ಲಿ ತಿರುಗು ಮತ್ತೆ ಇವಾಗ ಹೊಸ ಹೂಗಳು ಬಂದು ಹೊಸ ಕಾಯಿಗಳು ಕೂಡ ಆಗ್ತಾಯಿದ್ದಾವೆ. ನಾವು ಹೆಂಗೆ ಹೆಂಗೆ ಹಾರ್ವೆಸ್ಟ್ ಮಾಡ್ತಾ ಹೋಗ್ತೀವಿ ಹಾಗಾಗಿ ಮತ್ತೆ ಹೊಸ ಗಿಡಗಳು ಹೊಸ ಹೂಗಳು ಬರ್ತಾ ಹೋಗ್ತವೆ. ಅಲ್ಲೇ ಬಿಟ್ವಿ ಅಂತಂದರೆ ಈ ಡ್ರೈ ಆಗೋದ್ರಿಂದ ಹೊಸ ಹೂಗಳು ಬರೋಂಗಿಲ್ಲ. ಸೊ ನನಗೆ ಅದೇ ಪ್ರಾಬ್ಲಮ್ ಆಯಿತು. ಸೊ ಗಿಡ ಏನೋ ಚೆನ್ನಾಗಿ ಬೆಳೀಲಿಕ್ಕತ್ತದೆ. ಸೊ ಮಧ್ಯದಾಗ ಒಂದು ಪ್ರಾಬ್ಲಮ್ ಆಯ್ತಿದು. ಸೊ ಎಲ್ಲನೂ ಫಸ್ಟಿಗೆ ಒಂದು ಸತಿ ತೆಗಿತೀನಿ. ಹೊಸ ಹೂಗಳು ನೋಡಿರಿ ಈ ಕಡೆ ಬರ್ತಾ ಇದ್ದಾವೆ. ಮೇಲೂ ಅಷ್ಟೇ ಇಲ್ಲಿ ಹೊಸ ಹೂಗಳನ್ನು ಬರ್ತಾ ಇದ್ದಾವೆ. ಈ ಎಲೆ ಮೇಲೆಲ್ಲ ಈ ಥರ ಚಿಕ್ಕಿ ಚಿಕ್ಕಿ ಎದಕ್ಕಿದೆ ಅಂದರೆ ಇದು ಮಳೆಗಾಲದಲ್ಲಿ ಹುಳಗಳು ಓಡಾಡ್ತಾವೆ ನೋಡಿರಿ, ಅದರಿಂದ ಆ ರೀತಿ ಆಗುತ್ತೆ. ಸೊ ಇಷ್ಟೊಂದು ಹಾರ್ವೆಸ್ಟ್ ಆಯಿತು ಇದ್ರದ್ದು. ಸಪ್ರೇಟಾಗಿ ಇದನ್ನು ನಾನು ತೆಗೆದು ಲಾಸ್ಟಾಗಿ ಎಂಡಾಗಿ ನಿಮ್ಗೆ ತೋರಿಸ್ತೀನಿ ನೀಟಾಗಿ. ಸೊ ಅಲ್ಲೇ ಇನ್ನೊಂದು ಪಕ್ಕದಾಗೆ ಇನ್ನೊಂದು ಗಿಡ ಅದ, ಅದರಲ್ಲೂ ಕೂಡ ಚೆನ್ನಾಗಿ ಕಾಯಿ ಬಿಟ್ಟವ. ಅದಲ್ಲದೆ ಚೆರ್ರಿ ಟೊಮೆಟೊಗಳು ಸಾಕಷ್ಟು ಚೆರ್ರಿ ಟೊಮೆಟೊಗಳಾಗಿದ್ದಾವೆ.
ಸೊ ಒಂದು ಫಿಗ್ ಹಣ್ಣು, ಇದು ನನ್ನ ಮಗಳ ಫೇವ್ರೆಟ್ ಹಣ್ಣು. ಅವಳ ಫೇವ್ರೆಟ್ ಹಣ್ಣದು, ಭಾಳ ಸ್ವೀಟು ಆಗಿರುತ್ತೆ ಗಿಡದಲ್ಲಿ. ಈ ಎಲ್ಲ ಚೆರಿ ಟೊಮೆಟೊಗಳು ಕೂಡ ಅಷ್ಟೇ ನಾನು ಹಾರ್ವೆಸ್ಟ್ ಮಾಡ್ಕೊತೀನಿ. ತೊಂಡೆಕಾಯಿ, ಟೊಮೆಟೊ, ಒಂದಿಷ್ಟು ಚಿಲ್ಲಿ, ಹಾಗಲಕಾಯಿ ಮತ್ತು ಅವರೆಕಾಯಿ, ಈ ಥರ ಒಂದಿಷ್ಟು ಇದನ್ನು ನಾವು ಹಾರ್ವೆಸ್ಟ್ ಮಾಡ್ಕೊಂಡ್ವಿ ಸಾಯಂಕಾಲ. ಸೊ ಇವೆಲ್ಲನೂ ಅಷ್ಟೇ ಸಣ್ಣ ಸಣ್ಣ ಪಾಟ್ನಾಗೆ ಗಿಡಗಳನ್ನ ಹಾಕಿದ್ದೀನಿ. ಬಟ್ ಸಾಯಿಲ್ ಮಾತ್ರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಾಯಿಲ್ ಯಾವ ರೀತಿ ನಾವು ರೆಡಿ ಮಾಡ್ತೀವಿ ಅದ್ರ ಪ್ರಕಾರ ಹಣ್ಣು ಕಾಯಿಗಳು ಬರೋದು. ಸೊ ನಾನಂತೂ ಈ ಸತಿ ಎಲ್ಲದರಲ್ಲೂ ಒಣಗಿದ್ದ ಎಲೆಗಳು ಹಾಕಿರೋದ್ರಿಂದ ಎಲ್ಲ ಗಿಡಗಳು ಚೆನ್ನಾಗಿ ಬೆಳಕತ್ತಾವ. ಸೊ ಒಂದೇ ಗಿಡಕ್ಕೆ ಎಷ್ಟೆಲ್ಲ ಕಾಯಿ ಬಂದಾವ ನೋಡಿರಿ. ಸೊ ಎಷ್ಟು ತೆಗೆದ್ರೂ ಕಮ್ಮಿ ಆಗ್ಲಿಕತ್ತಿತ್ತು. ಅಂದರೆ ಸಣ್ಣ ಸಣ್ಣ ಕಾಯಿ ಇತ್ತಲ್ಲ, ಹಂಗಾಗಿ ಬುಟ್ಟಿಯೆಲ್ಲ ಫುಲ್ ತುಂಬಿತ್ತು. ಸಣ್ಣ ಕಾಯಿ ಇದ್ರೂ ಕೂಡ ನಾವು ದೊಡ್ಡ 3-4 ಇಟ್ರೇ ತುಂಬಿಡ್ತವೆ. ನಾನು ದೊಡ್ಡ ಗಿಡಗಳನ್ನು ಹಾಕೋತೀನಿ. ಈಗ ಮೆಣ್ಸಿನ್ಕಾಯಿ ಗಿಡನೂ ಚಲೋ ದೊಡ್ಡವಾಗ್ಯಾವ ಎಲ್ಲ ಕಡೆ. ಮೆಣಸಿನ ಗಿಡ, ಬದನೆ ಗಿಡ, ಬೆಂಡೆಕಾಯಿ ಗಿಡ, ಈ ಥರದೊಂದು ಒಂದಿಷ್ಟು ಗಿಡಗಳನ್ನ ಹಾಕ್ಕೊಂಡ್ರಿ ಅಂತಂದರೆ ತರಕಾರಿ ವೀಕ್ಲಿ ವೀಕ್ಲಿ ನೀವು ಹಾರ್ವೆಸ್ಟ್ ಮಾಡ್ಕೋಬೋದು. ಸೊ ತರಕಾರಿ ಬೆಳೆಯೋಕೆ ಇಷ್ಟ ಇರೋರು ಈ ರೀತಿ ಮಾಡ್ಕೋರಿ. ಒಂದು 4-5 ಟೊಮೆಟೊ ಗಿಡ, ಒಂದು 4-5 ಬೆಂಡೆಕಾಯಿದು, ಒಂದು 4-5 ಮೆಣಸಿನ್ಕಾಯಿ ಗಿಡ, ಒಂದು 4-5 ಬದನೆಕಾಯಿ ಗಿಡ, ಒಂದಿಷ್ಟು ಯಾವುದಾದ್ರೂ ಬಳ್ಳಿ ತರಕಾರಿಗಳನ್ನು, ಈ ತೊಂಡೆಕಾಯಿ, ಹಾಗಲಕಾಯಿ, ಆಮೇಲೆ ಹೀರೆಕಾಯಿ, ಈ ಥರದ್ದು ಹಾಕ್ಕೊಂಡ್ರೆ ಸಾಕು, ನಮಗೆ ವಾರ ವಾರ ತರಕಾರಿ ಸಿಗುತ್ತೆ. ಅದು ನಮ್ಮ ಮನೆಯಲ್ಲೇ ಬೆಳೆದಿರೋದು. ಸೊ ನೋಡಿರಿ ಎಷ್ಟೊಂದು ತೆಗೆದೆ, ನಿಮಗೆ ಎಂಡಲ್ಲಿ ನಿಮ್ಗೆ ತೋರಿಸ್ತೀನಿ, ಗೊತ್ತಾಗುತ್ತೆ ಎಷ್ಟೆಲ್ಲ ಬಂದಾವಂತ. ಸೊ ಬೇರೆ ಬೇರೆ ಗಿಡದಲ್ಲಿಯೂ ಕೂಡ ತೆಗ್ದೀವಿ ನಾವು. ಸೊ ನನ್ನ ಮಗಳು ಹಾರ್ವೆಸ್ಟ್ ಮಾಡೋದನ್ನು ಮಾತ್ರ ನಾನು ನಿಮ್ಗೆ ಫುಲ್ ತೋರಿಸ್ತೀನಿ. ಸೊ ನೋಡಿರಿ, ಅವರೆಕಾಯಿ, ಬೀನ್ಸು, ಇನ್ನು ಮಳೆಗಾಲದಲ್ಲಿ ತೊಂಡೆಕಾಯಿಗಳಂತೂ ಸೂಪರಾಗಿ ಆಗ್ಲಿಕತ್ತವೆ. ವಾರ ವಾರ ಹಾರ್ವೆಸ್ಟ್ ಮಾಡ್ಲಿಕತ್ತೀನಿ. ಅದೇ ಸ್ವಲ್ಪ ಬಿಟ್ಟರೆ ಕಾಯಿ ಅಲ್ಲೇ ಹಣ್ಣಾಗ್ಬಿಡ್ತಾವೆ ಅನ್ನೋದ್ರಿಂದ ತೆಗೆದು ತೆಗೆದು ನಾನು ಫ್ರಿಜ್ಜಲ್ಲೇ ಇಟ್ಕೊಂಡಿರ್ತೀನಿ. ಒಂದೇ ಸತಿಗೆ ಎಲ್ಲನೂ ಸೇರಿಸಿ ಮಾಡ್ಕೊಲಿಕ್ಕಾಗುತ್ತಂತೇಳಿ.
ಸೊ ಹಾಗಲಕಾಯಿ, ಈ ಸಣ್ಣ ಸಣ್ಣ ಹಾಗಲಕಾಯಿಗಳು ಒಂದು 2-3 ಆದಮೇಲೆ ನಾನು ಒಂದೇ ಸತಿ ಪಲ್ಯ ಮಾಡ್ಕೋಬೋದು, ಸಾಕಾಗುತ್ತೆ. ಇನ್ನು ತೊಂಡೆಕಾಯಿಗಳು ನೋಡಿರಿ ಚೆನ್ನಾಗಾಗಿದಾವೆ. ಸೊ ಎಲ್ಲ ಕಡೆ ಸೈಜು ಬಂದವ. ಸೊ ಇವು ನಮ್ಮ ಹುಡುಗರಿಗೆ ಭಾರಿ ಇಷ್ಟ. ಸೊ ಎಲೆಗಳ ನಡುವೆ ಇರೋದ್ರಿಂದ ಇವು ಎಷ್ಟಿದಾವೆ ಅಂತ ಗೊತ್ತೇ ಆಗೋದಿಲ್ಲ ನೋಡಿದಾಗ. ಸೊ ಒಂದೊಂದೊಂದು ಕಡಿತಾ ಹೋದಾಗ ಅಲ್ಲೇ ಪಕ್ಕದಲ್ಲೇ ಪಕ್ಕದಲ್ಲೇ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗ್ತವೆ. ಸೊ 2 ಗಿಡ ಇರೋದ್ರಿಂದ ಕಂಟಿನ್ಯೂಯಸ್ ಆಗಿ ಇದರಲ್ಲೂ ಸಿಗ್ತವೆ. ವಾರಕ್ಕೆ ಒಂದು ಸತಿ ಅಂತೂ ಪಲ್ಯ ಫಿಕ್ಸ್ ನಮ್ಮ ಮನೇಲಿ. ಸೊ ನೋಡಿರಿ, ಇದು ಒಂದು ಗಿಡದೊಂದು ಇಷ್ಟು ಬಂತು, ಇನ್ನೊಂದು ಗಿಡದೊಂದು ಮತ್ತೆ ತೆಗಿತೀನಿ. ಈ ಕಡೆ 2 ಇರೋದ ಇದಾವೆ ಬಳ್ಳಿ. ಸೊ ಇಲ್ಲಿ ನೋಡಿರಿ, ಇವಾಗ ಇಲ್ಲಿಂದ ತೆಗಿತೀನಿ ಎಲ್ಲ ಅಷ್ಟು. ಸೊ ಇಲ್ಲಿನೂ ಸಾಕಷ್ಟಾಗಿದ್ದಾವೆ. ಒಂದೊಂದು ವೀಕಿಗೆ ಕಲೆಕ್ಟ್ ಮಾಡಿ ಇಟ್ಕೊಂಡು 2 ವೀಕಿಗೆ ನೋಡಿದ್ವಿ ಅಂದರೆ 1 kg ಅಷ್ಟನ್ನು ಬಂದಿರ್ತವೆ. ಸೊ ಅಷ್ಟು ಫಾಸ್ಟಾಗಿ ಇದು ಗ್ರೋತ್ ಆಗ್ತವೆ. ಎಲ್ಲೆಲ್ಲಿ ಹೂವು ಬರ್ತಾವೆ ಅಲ್ಲೆಲ್ಲನೂ ಕೂಡ ಇದಾಗುತ್ತೆ. ಇದನ್ನು ಈಸಿ ಗ್ರೋಯಿಂಗ್ ಪ್ಲ್ಯಾಂಟು. ಸೊ ಇದ್ರ ಬಗ್ಗೆ ನಿಮ್ಗೆ ಒಂದಿನ ಡೀಟೇಲಾಗಿ ವೀಡಿಯೋ ಹಾಕ್ತೀನಂತೆ. ಸೊ ಬಳ್ಳಿ ಮೇಲೆ ಹೋಗಿರೋದ್ರಿಂದ ಎಲ್ಲೆಲ್ಲೂ ಕೂಡ ಆಗಿದ್ದಾವೆ.
ಟೋಟಲಿ ಎರಡು ಗಿಡದ್ದು ಇಷ್ಟು ಬಂದವು. ನಾನು ನಿಮ್ಮ ಕೆಳಗೆ ಹಾಕಿ ತೋರಿಸ್ತೀನಿ ಎಷ್ಟು ಬಂದವು ಅಂತ ಹೇಳಿ.
ಸೊ ಟೋಟಲಿ ನೋಡಿರಿ
ಸೊ ನನ್ನ ಮಗಳು ಇಲ್ಲೆಲ್ಲ ಹಾಕೊಂಡು ಕುಂತಾಳೆ. ಸೊ ನೋಡ್ಬೋದು ನೀವು.
ತೊಂಡೆಕಾಯಿ, ಸೊ ಅವರೆಕಾಯಿ ಎಲ್ಲ ನನ್ನ ಮಗಳು ನೀಟಾಗಿ ತೆಗೆದಿಟ್ಟಿದ್ದಾಳೆ.
ಸೊ ಇಷ್ಟು ನಮ್ಮ ಹಾರ್ವೆಸ್ಟ್,
ಇಲ್ಲಿ ಬೆಂಡೆಕಾಯಿ, ಚೆರಿ ಟೊಮ್ಯಾಟೊ ಎಷ್ಟೆಷ್ಟು ಬಂದಿದ್ದು ಅಷ್ಟಷ್ಟು ನಾವು ತೆಗೆದಿಟ್ಕೊಂಡಿವಿ.
ಇಷ್ಟೊಂದು ಹಾರ್ವೆಸ್ಟ್ ಆಗಿದೆ. ಅದರಲ್ಲೊಂದಿಷ್ಟು.
ಮತ್ತು ನೆಕ್ಸ್ಟ್ ಟೈಮು ಮತ್ತು ಹಾರ್ವೆಸ್ಟು ಮಾಡಿದಾಗ ನಾವೆಲ್ಲನೂ ಸೇರಿಸ್ಕೊಂಡು.